Hello everyone, welcome back to my channel. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ತುಂಬಾ ಚೆನ್ನಾಗಿದ್ದೀನಿ. ಸಂಕ್ರಾಂತಿ ಹಬ್ಬದ್ದು ಫಸ್ಟ್ ವೀಡಿಯೋ ಹಾಕಿದ್ದೀನಿ, ಇದು ಸೆಕೆಂಡ್ ವೀಡಿಯೋ. ನನ್ನ ಮಕ್ಕಳಿಗೆ ಅಂದರೆ ನನ್ನ ತಂಗಿ ಮಕ್ಕಳು, ನನ್ನ ಮಕ್ಕಳೇ ಅಲ್ವಾ, ಹೆಣ್ಮಕ್ಳು, ಅಮ್ಮ ನನಗೆ ಜಡೆ ಹಾಕೊಡು ಸೌಮ್ಯ, ಅಮ್ಮ ನನಗೆ ಉದ್ದ ಜಡೆ ಬೇಕು ಅಂತ ಹೇಳಿದಾಳೆ. ಈ ಪುಟ್ಟ ಜಡೆಯಲ್ಲಿ ಯಾವ ರೀತಿ ಜಡೆ ಹಾಕ್ತೀನಿ, ಯಾವ ರೀತಿ ನನ್ನ ಮಕ್ಕಳನ್ನ ರೆಡಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ನೀವು ಕೊನೆ ತನಕ ವೀಡಿಯೋನ ನೋಡಬೇಕು. ಹೆಂಗಿದೆ makeup ಅನ್ನೋದನ್ನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ. ಬನ್ನಿ ನೋಡೋಣ ಯಾವ ರೀತಿ ನನ್ನ ಮಕ್ಕಳನ್ನ ರೆಡಿ ಮಾಡ್ತೀನಿ. ಆಮೇಲೆ ನಾನು ಕೂಡ ರೆಡಿ ಆಗಿದ್ದೀನಿ. ಫೋಟೋಶೂಟ್ ಎಲ್ಲ ತೆಗೆಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ, ಸಂಕ್ರಾಂತಿ ಅಲ್ವಾ, ಅದಕ್ಕೋಸ್ಕರ. ಬನ್ನಿ ನೋಡೋಣ ಯಾವ ರೀತಿ ರೆಡಿ ಮಾಡ್ತೀನಿ ನನ್ನ ಮಕ್ಕಳನ್ನ ಅಂತ.
ತಕಬುಡಿ ತಕಬುಡು.
ಹಾಯ್ ಹಾಯ್. ಹಾಕದು ಹಾಕ, ಪುಣ್ಯ ಮಾಡಿದವ್ರು ಹಾಕದು.
ಪುಂಡೆ.
ಏನಣ್ಣ?
ಏನ್ ಸಮಾಚಾರ? ನೀನು ಹೊಸಪಟ್ಟೆ ತಗೊಂಡಿರವ?
ಹಾ, ತಗೊಂಡೆ ನಾನು.
ತಗೊಂಡಿಲ್ಲ? ಹೊಸಪಟ್ಟೆ ಕೊಡ್ಸಿಲ್ಲ ನಿನಗೆ? ಏ ಮಗ, ಹಾ ಕೇಳಲಿ.
ಸೈಡ್ ಬಿಡು.
ರಿಬ್ಬನ್ ಆಗೋಯ್ತು ಆಗೋಯ್ತು. ರಿಬ್ಬನ್ ಕಟ್ ಮಾಡು, ರಿಬ್ಬನ್ ಕೊಡು.
ರಿಬ್ಬನ್ ಬೇಕಾ?
ರಮೆ ಹಿಂಗೆ.
ಇದು ಆಯ್ತಿದೆ, ಇದು ಮಕ್ಕೆ ಆಯ್ತಿದೆ.
ಎಲ್ಲ ಮಗಳೇ ಹಿಂಗೆ ತಿರ್ಕೊ. ಹಾಂ, ನನ್ನ ಕಡೆ ತಿರುಕೋ.
ಸರಿ ಮಗ, ನೀನು ಇಷ್ಟೊತ್ತು ಗಂಟೆ ಏನು ಮಾಡ್ತಿದ್ದೆ?
ಗಾಡಿ ರೆಡಿ ಮಾಡ್ಸಕ್ ಕೊಟ್ಟಿದ್ರು.
ಏನು ಗಾಡಿ ಇವತ್ತೇನು ಗಾಡಿ ರೆಡಿ ಮಾಡ್ಬೇಕು?
ನೆನ್ನೆ ಕೊಟ್ಟಿರೋದು.
ತಾತ
ಹಾಯ್ ಹಾಯ್.
ಇವ ಬಂದ.
ಅದೇನು ಮಾಡಿ ಜರಿದು ಅಲ್ಗೂ ಹೂವು ಮುಗಿದು ಸರಿ.
ಎಲ್ಲಿ ಹೂ ಮುಡ್ಸಿದ್ರೆ ಸರಿ ಐತೆ. ಹೂ ಕೊಡು, ಹೂ ಕೊಡು, ಹೂ ಮುಡಿಸ್ಬಿಡ್ತೀನಿ.
ಹೂವು ಯಾವುದು? ಹೂವು ಯಾವುದು?
ಬೈತಲೆ, ಬಟ್ ಆ ಕಡೆ ಈ ಕಡೆ ಮಾಡ್ತಾಯಿದ್ರು. ಆಮೇಲೆ ಕೂದಲೆಲ್ಲ ಕೆದ್ರ್ಕೊಬಿಡ್ತಾರೆ ಅಂತ ಡಬಲ್ ಟೇಪ್ ತೊಗೊಂಡು ಅದಕ್ಕೆ ಹಾಕ್ಬಿಟ್ಟು ಅಂಟಿಸ್ತಾ ಇದೆ. ಅಂಟ್ಕೊಳ್ಳುತ್ತೆ, ಆ ಕಡೆ ಈ ಕಡೆ ಅಳ್ಳಾಡಲ್ಲ, ಆಗ ಫಿಟ್ಟಾಗಿರುತ್ತೆ, ಅವ್ರಿಗೂ ಕಂಫರ್ಟಬಲ್ ಆಗಿರುತ್ತೆ ಅಂತ ಆ ಥರ ಮಾಡಿದೆ.
ಏ ಬಾ ಈ ಕಡೆಗೆ.
ಫಸ್ಟು ಹೇರ್ ಸ್ಟೈಲ್ ಎಲ್ಲ ಮಾಡಿಕೊಂಡು ನೆಕ್ಸ್ಟ್ makeup ಮಾಡೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ನನ್ನ ತಂಗಿ ಏನು ಮಾಡಿದ್ದಾಳೆ, ಇವಳಿಗೆ makeup ಮಾಡಿರೋದನ್ನೇ ವೀಡಿಯೋ ಮಾಡಿಲ್ಲ, ಲಿಪ್ಟಿಕ್ಕಿಂದ ವಿಡಿಯೋನ ಮಾಡಿದ್ದಾಳೆ. ಬೈ ಬ್ಲಷ್ ಮಾಡ್ಕೊಡ್ತೀನಿ. ಎಲ್ಲ ಬ್ಲಷ್ ಬ್ಲಷ್ ಹಾಕು. ಎಲ್ಲ ಮಗಳೇ ಹಿಂಗೆ ತಿರಿಕೋ.
ಈಗ ಹೋಗ್ ಸ್ವಲ್ಪ ಕುತ್ಕೋ.
ಕ್ಲೋಸ್ ಮಾಡು.
ಈಗ ಹೋಗ್ ಕುತ್ಕೋ.
ಇಲ್ಲ ಬೈಲಿ ಬೈಲಿ. ಎಲ್ಲ ಇಲ್ಲಿ, ಎಲ್ಲ ಇಲ್ಲಿ ಬೈತಲೆ ಬಟ್ಟಿ ಒಂಚೂರು ಮುಂದಕ್ಕೆ ಹಾಕ್ಬಿಡ್ತೀನಿ. ಆಯ್ತು. ಹ್ಞೂ, ಎಲ್ಲ ಇಲ್ಲಿ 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 ರೋಲ್ ಮಾಡ್ತೀನಿ. ಎಲ್ಲ ರಮ್ಯಾ ಕಣ್ಕಪ್ ಏನು ಬೇಡ. ಹ್ಞೂ, ಎಲ್ಲ ಇಲ್ಲಿ. ದೃಷ್ಟಿ ಬಟ್ಟು ಗೊಂಬೆಗೆ. ಸ್ಟಿಕ್ಕರ್ ಅಂತ. ಎಲ್ಲ ತಿರಿಕ.
ಬಂದವರೆಲ್ಲ ದೊಡ್ಡ ಮಗಳನ್ನ ನೋಡಿ ಚಿಕ್ಕ ಮಗಳು ಮದುವೆ ಮಾಡ್ಕೋತೀವಿ ಅಂತಾರೆ. ನಮ್ಗೆ ಅಂತ ಸಂಬಂಧಗಳೆಲ್ಲ ಬೇಡ, ಸಾಧಾರಣವಾದ ಸಂಬಂಧ.
ಸಾಕು.
ಈಗ ಹೊಸಿ
5 ವರ್ಷ ಆಗಿ ಹೋದದು.
5 ಲಕ್ಷ ಕೂಡಿಟ್ಟಿದ್ದೀವಿ.
ಎಲ್ಲ ಮಗಳೇ ಅಂತ್ಕೊ.
ಸ್ವಲ್ಪ ಒಡವೆ ಕೂಡ ಇದೆ.
ರಮ್ಯ
ಆ 5 ಲಕ್ಷದಲ್ಲೇ ಮದುವೆ ಖರ್ಚೆಲ್ಲ ನೋಡ್ಕೋಬೇಕು.
ಅದು ಐತೈತಾ?
5-6 ಲಕ್ಷ ಈಗ ಮದ್ವೆ ಖರ್ಚಿಗೆ ಆಗೋಗ್ಬಿಡುತ್ತಲ್ಲ ಸರ್?
ಎಲ್ಲ ಮುಂದಕ್ಕೆ ಎಲ್ಲಿ
ಮದ್ವೆ
ಎಲ್ಲ
ಒಂದ್ಸಲ
ಸಿಂಪಲ್ ಆಗಿ ನಮ್ಮ ಅಂತಸ್ತಿಗೆ ತಕ್ಕಂಗ್ ಮಾಡ್ತೀವಿ.
ಎಲ್ಲ ಮಗಳೇ ಒಂದ್ ರೌಂಡ್
ಅದಕ್ಕೆ ಒಪ್ಕೊಳ್ಳೋ ಸಂಬಂಧನೇ ನೋಡಿ.
ಸುಮ್ಮನೆ
ತಿರ್ಗೋ,
ಸರಿ ಆಯ್ತು.
ನಿಂತ್ಕೋಬೇಕು, ಸುಮ್ಮನೆ ನಿಂತ್ಕೋ.
ಇದು ನಿಮ್ ಸ್ವಂತ ಮನೆನಾ?
ತಿರ್ಗೋ ಇನ್ನೊಂದ್ಸಲ ಒಂದ್ ರೌಂಡ್
ನಮಗ್ ಸ್ವಂತದ್ದು ಅಂತ ಏನೂ ಇಲ್ಲ,
ತಿರ್ಗು.
ರೌಂಡ್ ರೌಂಡ್ ತಿರ್ಗೋ.
ಬಾಡಿಗೆ ಮನೆ.
ಚೆನ್ನಾಗೈತೆ ಬಿಡು. ವಾ, ಮುಟ್ಬಾರ್ದು ಹಂಗೆಲ್ಲ.
ಸರಿ, ವರದಕ್ಷಿಣೆ ಇಲ್ದಿರೋ ಮದ್ವೆ ಸ್ವಲ್ಪ ಕಷ್ಟನೇ.
ಚುಚ್ಚುತ್ತೈತಾ? ಎಲ್ಲ ಎಲ್ಲಿ ಚುಚ್ಚುತ್ತೈತಾ? ಬಿಡೆ ನೀನು.
ಆದ್ರೆ ಈ ಹುಡುಗ ನೋಡಕ್ ತುಂಬಾ ಚೆನ್ನಾಗಿದ್ದಾರೆ, ಒಳ್ಳೆ ಸಂಬಂಧನೇ ನೋಡ್ತೀನಿ.
ಲೂಸ್ ಮಾಡ್ತೀನಿ. ಎಲ್ಲ ಬಿಡಿಲಿ.
ಹೇಗೂ ಅತ್ತೆ ಮನೆ ಎದುರುಗಡೆ ಇದೆ.
ಈಗ ಬಿಡು. ಬಿಡು ಈಗ.
ಶಾಲು, ನೀನ್ ಈ ಕಡೆ ಬಾ, ನಿನ್ಗೆ ರೆಡಿ ಆದ್ಮೇಲೆ ನಿನ್ಗುವೆ.
ಈ ಫೋನ್ ತಗೊಂಡು ಇನ್ನು 10 ವರ್ಷ ಆಗಿಲ್ಲ, ಇಷ್ಟೊಂದು ಸಾಕತ್ತದಲ್ಲ.
ಎಲ್ಲ ಮಕ್ಳೇ ಕಣ್ಮುಚ್ಚು ಕಣ್ಮುಚ್ಚು ಕಣ್ಮುಚ್ಚು. ಓ
ಹಾ, ಬಿಡು ಈಗ ತಿರ್ಗು
ಮೊನ್ನೆ ಹೋದಾಗಿನ ನಂಗೆ
ಸೂಪರ್. ಒಂದ್ ರೌಂಡ್ ತಿರ್ಗ್ಬಿಡ,
ತಿರ್ಗು,
ರೌಂಡ್ ತಿರ್ಗು ಜೋರಾಗೆ.
ಜೋರಾಗಿ ತಿರ್ಗು. ಅವಳು ಚೆನ್ನಾಗಿ ತಿರ್ಗು.
ತಿರ್ಗು ಮಗಳೇ.
ಎಲ್ರಿಗೂ
ಏ ಸೂಪರ್.
ಹಲೋ ಅಕ್ಕ.
ದೊಡ್ಡವಳ್ದು ಎಲ್ಲ makeup ಪ್ರತಿಯೊಂದು ಹೇರ್ ಸ್ಟೈಲಿಂದ ಮೇಕಪ್ಪಿಂದ ಡ್ರೆಸ್ಸಿಂಗಿಂದ ಪ್ರತಿಯೊಂದು ಮುಗೀತು. ಚೆನ್ನಾಗಿ ಕುಣಿದ್ಲು, ಚೆನ್ನಾಗಿ makeup ಮಾಡಿಸ್ಕೊಂಡು. ಅಷ್ಟೇನು ನನಗೆ ಟಾರ್ಚರ್ ಕೊಡಲಿಲ್ಲ. ಚಿಕ್ಕವಳಿಗೆ ಈಗ makeup ಹೇರ್ ಸ್ಟೈಲ್ ಫಸ್ಟ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಹೇರ್ ಸ್ಟೈಲ್ ಮಾಡ್ತಾಯಿದ್ದೀನಿ. ಅವಳಿಗೊಂಚೂರು ಹೇರ್ ಉದ್ದ ಇದೆ, ಪರವಾಗಿಲ್ಲ, ಚೆನ್ನಾಗಿ ಮಾಡ್ಬೋದು. ಅವಳಿಗೊಂಚೂರು ಸ್ವಲ್ಪ ತುಂಡ ಆಯಿತು, ಒಂದು ಸ್ವಲ್ಪ ಕಷ್ಟ ಆಯಿತು. ಹಾಗಿದ್ರು ಟಿಕ್ ಟ್ಯಾಕ್ ಬರುತ್ತಲ್ಲ, ಅದನ್ನು ಯೂಸ್ ಮಾಡಿದ್ರೆ ಅವ್ರಿಗೆ ನೋವು ಆಗಲ್ಲ. ಈ ಹೇರ್ ಪಿನ್ನ ಯೂಸ್ ಮಾಡಿದ್ರೆ ಚುಚ್ಚುತ್ತೆ ಮಕ್ಕಳಿಗೆ, ಅದಕ್ಕೆ ಆ ಥರ ಯೂಸ್ ಮಾಡಿದೆ. ನಾವು ನಮ್ಮ ಖುಷಿಗೋಸ್ಕರ ಮಾಡ್ಕೊಳ್ಳೋದಲ್ಲ, ಮಕ್ಳಿಗೂ ನೋವಾಗಬಾರ್ದು, ಅದಕ್ಕೋಸ್ಕರ ಅವ್ರಿಗೂ ಕಂಫರ್ಟಬಲ್ ಆಗಬೇಕು. ಅದಕ್ಕೆ ಅವ್ರಿಗೆ ತಕ್ಕಂತೆ ನಮಗೂ ನೋಡೋಕೆ ಸುಂದರವಾಗಿ ಕಾಣಬೇಕಲ್ವ, ನೀಟಾಗಿರಬೇಕು. ಅದಕ್ಕೋಸ್ಕರ ಅವ್ರ ತಕ್ಕಂತೆ ಮಾಡಿದ್ದೀನಿ. ಇವಳು ನಮ್ಮ ಚಿಕ್ಕಪ್ಪನ ಮಗಳು ನೋಡಿ, ಆಲ್ರೆಡಿ ರೆಡಿಯಾಗಿ ಹೆಳ್ಬೀರಕ್ಕೆ ಬಂದಿದ್ದಾಳೆ. ನನ್ನಿಂದ ಡಿಲೇ ಆಗಿದ್ದು. ಅದಕ್ಕೆ ನಿಂತ್ಕೊ ನೋಡೋಣ ಹೆಂಗೆ ರೆಡಿಯಾಗಿದೆಯಾ ಅಂದ್ಬಿಟ್ಟು ಒಂದು ವೀಡಿಯೋ ತೆಗಿತೀನಿ ಅಂದ್ಬಿಟ್ಟು ನನ್ನ ತಂಗಿ ತೆಗಿತಾ ಇದ್ಲು. ಈ ದೊಡ್ಡೋಳು ನಾನು ಹೋಗ್ತೀನಿ ಅಂದ್ಬಿಟ್ಟು ಅವಳು ಪಕ್ಕ ನಿಂತ್ಕೊಂಡು ಅವಳ ಹತ್ರನೇ ಹೋಗಿ ನಾನು ಫೋಟೋ ಪೋಸ್ ಕೊಡ್ತೀನಿ ಅಂದ್ಬಿಟ್ಟು ಕೊಡ್ತಿದ್ದಾಳೆ. ಒಂದು ರೌಂಡ್ ಇವಳನ್ನೇ ತಿರುಗಿ ಅಂದರೆ ನೋಡಿ ಇವಳು ತಿರುಗ್ತಾಳೆ, ನಮ್ಮ ಇಲ್ಲಿ ತಿರುಗು ಅಂದರೆ ತಿರುಗಲ್ಲ, ಅವಳ ಜೊತೆ ತಿರುಗ್ತಾ ಇದ್ಲು. ತುಂಬ ಖುಷಿ ಆಯಿತು. ಇವಳಿಗೆ ನೋಡಿ ಈ ರೀತಿ ಮಾಡಿದ್ದೀನಿ. ಹೇರ್ ಸ್ಟೈಲೆಲ್ಲ ಚೆನ್ನಾಗಿ ಬಂತು, ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ. ಆಮೇಲೆ ಸಪೋರ್ಟ್ ಮಾಡೋದು ತುಂಬ, ನಾವು ಮಾಡೋಕ್ಕಿಂತ ಹೆಚ್ಚಾಗಿ ಮಕ್ಕಳು ಸಪೋರ್ಟ್ ಕೊಟ್ಟರೆ ತಾನೇ ನಾವು ಈ ರೀತಿ ರೆಡಿ ಮಾಡೋಕ್ಕಾಗೋದು. ಅವರೇ ಸಪೋರ್ಟ್ ಕೊಡಲಿಲ್ಲ ಅಂದರೆ ಹೆಂಗೆ ರೆಡಿ ಮಾಡೋಕ್ಕಾಗುತ್ತೆ? ನಾವು ಯಾವ ರೀತಿನಾದರೂ ಮಾಡ್ಬಿಡ್ಬೋದು, ಆದರೆ ಮಕ್ಕಳು ಮಾತ್ರ ಸಪೋರ್ಟ್ ಕೊಡಬೇಕು. ಇವಳಿಗೆ ಮಾತ್ರ ನಾನು makeup ಮಾಡ್ತಾಯಿದ್ರೆ ಇವಳಿಗೆ ತುಂಬ ನಿದ್ದೆ ಎಳೀತಾ ಇತ್ತು. ಅವ್ರು ರೆಡಿ ಆಗೋಕ್ಕೋಸ್ಕರ ಮಧ್ಯಾಹ್ನ ನೆಟ್ಟಿಗೆ ಊಟನೂ ಮಾಡಿಲ್ಲ, ನಿದ್ದೆನೂ ಮಾಡಿಲ್ಲ. ದೊಡ್ಡಿ ಬರ್ತಾಳೆ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಕೂತಿದ್ರು. ಇವಳು ನೋಡಿ ಬೆಳಗ್ಗೆ ಆಲ್ರೆಡಿ ರೆಡಿಯಾಗಿ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ನಲಿತಾ ಇದ್ಲು. ಪಾಪ ಇವಳು ಚೆನ್ನಾಗಿ ರೆಡಿ ಮಾಡಿಸ್ಕೊಂಡ್ಲು ಮಾತ್ರ. ಇವಳು makeup ತುಂಬ ಚೆನ್ನಾಗಿ ಬಂದಿದೆ. ಪ್ರತಿಯೊಂದು ಫಸ್ಟಿಂದ ಲಾಸ್ಟ್ವರೆಗೂ ಇವಳು makeup ವಿಡಿಯೋ ಚೆನ್ನಾಗಿ ತೆಗೆದಿದ್ದಾಳೆ ನನ್ನ ತಂಗಿ. ಚೆನ್ನಾಗಿ ಕಾಣ್ತಿದ್ದಾರೆ. ಬರೀ ಮೂರೇ ಮೂರು makeup ಸಾಮಾನಿದ್ದರೆ ಸಾಕು, ಈ ರೀತಿ ರೆಡಿ ಮಾಡ್ಬೋದು. ಫಸ್ಟು ಫೌಂಡೇಶನ್ನು, ಆಮೇಲೆ ಲಿಪ್ಸ್ಟಿಕ್ಕು, ಹೈಲೈಟರು ಇಷ್ಟಿದ್ರೆ ಸಾಕು ನೋಡಿ. ಈ ರೀತಿ ಗೊಂಬೆ ಹೆಂಗೆ ರೆಡಿ ಮಾಡ್ಬೋದು ಮಕ್ಕಳನ್ನ. ಒಂದು ವೆಟ್ ಟಿಶ್ಯೂ ತಗೊಂಡು ನೀಟಾಗಿ ಮುಖ ಎಲ್ಲ ನೀಟಾಗಿ ರಬ್ ಮಾಡ್ಕೊಬೇಕು, ಒರೆಸ್ಬೇಕು, ನೀಟಾಗಿರುತ್ತೆ. ಆಗ ಫುಲ್ ಏನಾದರೂ ಇದ್ದರೆ ಎಲ್ಲ ರಿಮೂವ್ ಆಗುತ್ತೆ. ಇವಳು ಖುಷಿಗೆ ಬೆಲ್ಲ ತಗೊಂಡು ತಿಂತಾಯಿದ್ಲು, ಬೆಲ್ಲದಚ್ಚು ಅದನ್ನು. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಫೌಂಡೇಶನ್ನ ಕೈಗೆ ಹಾಕ್ಕೊಂಡು ನೋಡಿ, ಸ್ವಲ್ಪನೇ ಹಾಕಿರೋದು, ಅದನ್ನು ನೀಟಾಗಿ ಬ್ಲೆಂಡ್ ಮಾಡಬೇಕು. ಒಂದೇ ಒಂದು ಸ್ವಲ್ಪ ಸಾಕು, ಮಕ್ಳಿಗೇನು ಅಷ್ಟೊಂದು ಮಾಡಬೇಕು ಅಂತೇನಿಲ್ಲ. ಸ್ವಲ್ಪ ಸ್ವಲ್ಪ ಫೋಟೋಶೂಟ್ ಮಾಡಿಸ್ತಾ ಇದ್ದೋ ಅಲ್ವಾ, ಅದಕ್ಕೆ ಒಂದೇ ಒಂದು ಸ್ವಲ್ಪ ತಗೊಂಡು ಫೌಂಡೇಶನ್ನ ನೀಟಾಗಿ ಫುಲ್ಲು ಫೇಸಿಂದ ಹಿಡ್ದು ನೆಕ್ಕಿಂದ ಹಿಡ್ದು ಹಿಯರ್ವರೆಗೂ ನೀಟಾಗಿ ಎಲ್ಲನೂ ಬ್ಲೆಂಡ್ ಮಾಡಬೇಕು ಅವ್ರ ಮುಖಕ್ಕೆ. ಅದಾದಮೇಲೆ ಲಿಪ್ಸ್ಟಿಕ್ಕೆ ತಗೊಂಡು ಅದನ್ನೇ ಕಣ್ಣು ಮೇಲ್ಗಡೆ ಹಾಕಿದ್ರೆ ಆಯಿತು. ಹೈ ಮೇಕಪ್ನ ಅದೇ ಲಿಪ್ಸ್ಟಿಕ್ಕಲ್ಲಿ ಒಂದೇ ಒಂದು ಸ್ವಲ್ಪ ತಗೊಂಡು ಬ್ಲೆಂಡ್ ಮಾಡಿದ್ರೆ ಹೈ makeup ಆಗುತ್ತೆ. ಸ್ವಲ್ಪ ಸ್ವಲ್ಪ ತಗೊಂಡು ಈ ರೀತಿ ನಿಧಾನಕ್ಕೆ ಬ್ಲೆಂಡ್ ಮಾಡಬೇಕು. ಅದನ್ನೇ ಬ್ಲಷ್ ಹಂಗೆ ಯೂಸ್ ಮಾಡಿದ್ರೆ ಬ್ಲಷ್ಷು ಆಗುತ್ತೆ. ಪಿಂಕ್ ಅಲ್ವಾ, ಅದಕ್ಕೆ ಅದನ್ನೇ ಒಂದು ಸ್ವಲ್ಪ ತೊಗೊಂಡು ನೋಡಿ ಬ್ಲಷ್ ಮಾಡ್ತಾಯಿದ್ದೀನಿ ಕೆನ್ನೆಗೆ, ಅದು ಆಗಿಬಿಡುತ್ತೆ. ನೆಕ್ಸ್ಟ್ ಅದನ್ನೇ ತೊಗೊಂಡು ಲಿಪ್ಸ್ಟಿಕ್ ಹಚ್ಚಿದ್ರೆ ಮುಗೀತು ನೋಡಿ makeup ಮಕ್ಕಳಿಗೆ. ನೋಡಿ ಇಷ್ಟೇ ಇಷ್ಟಿದ್ರೆ ಸಾಕು, ಇಷ್ಟೇ ಇಷ್ಟಿದ್ರೆ ಸಾಕು, ಆಲ್ಮೋಸ್ಟ್ ಆಲ್ makeup ಡನ್ ಅಂತಲೇ ಅರ್ಥ.
ಸ್ಟಿಕ್ಕರ್ ಎಲ್ಲ ಇಟ್ಟು ಒಂದೇ ಒಂದು ಸ್ವಲ್ಪ ಐಬ್ರೋ ಪೆನ್ಸಿಲ್ ಮ್ಯಾಮ್, ಯಾಕಂದರೆ ಐಬ್ರೋಸ್ ಮಾಡಲ್ಲ ಅಲ್ವಾ, ಆಮೇಲೆ makeup ಮಾಡಿದ್ರೆ ಅಲ್ಲೆಲ್ಲ ಒಂಚೂರು makeup ಕೂತಿರುತ್ತೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ಐಬ್ರೋ ಪೆನ್ಸಿಲ್ನ ಯೂಸ್ ಮಾಡಿಬಿಟ್ಟು ನಾವು ಯಾವ ಶೇಪಲ್ಲಿ ಅದನ್ನು ಬರೆದ್ರೆ ಅದೇ ಶೇಪಲ್ಲಿರುತ್ತೆ, ಚೆನ್ನಾಗಿ ಅನಿಸುತ್ತೆ ನೋಡಿ. ಒಂದು ಸ್ವಲ್ಪ ಮೇಕಪ್ಗೆ ಲುಕ್ ಬರುತ್ತೆ. ಆಮೇಲೆ ಹೈಲೈಟರ್ನ ಹಾಕ್ತಾಯಿದ್ದೀನಿ ನೋಸ್ಗೆ, ಕೆನ್ನೆಗೆ ನೋಡಿ. ಒಂಚೂರು ಹೈಲೈಟ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಫೋರ್ ಹೆಡ್ಗೆ ಎಲ್ಲ ಫುಲ್ ಮಿಣ ಮಿಣ ಅಂತ ಒಂದೊಂದು ಸ್ವಲ್ಪ ಮಿಂಚುತ್ತಾ ಇರುತ್ತಲ್ಲ.
ಬಿಡು ಬಿಡು, ಕಣ್ಬಿಡು, ಮುಚ್ಚು.
ಹೈ ಮೇಕಪ್ಗೆ ಪಿಂಕ್ ಕಲರ್ ಹಾಕಿದ್ದೆ ಅಲ್ವಾ, ಅದಕ್ಕೋಸ್ಕರ ಅಲ್ಲೂ ಒಂದು ಸ್ವಲ್ಪ ಮಿಂಚು ಥರದ್ದು ಹೈಲೈಟರ್ ಇದೆ, ಅದನ್ನೊಂದು ಸ್ವಲ್ಪ ಹಾಕಿದ್ರೆ ನೋಡಿ ಇನ್ನೂ ಚೆನ್ನಾಗಿ ಪಿಂಕ್ ಹೆವಿ ಕಾಣುತ್ತೆ ಅಲ್ವಾ.
ಅಂತ್ಕೋ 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 ಅಂತ್ಕೋ, ಕಣ್ಮುಚ್ಚು.
ಇದೊಂದು ಸ್ವಲ್ಪ ಹೈಲೈಟ್ ಹಾಕಿದ್ರೆ ಶೈನಿಂಗ್ ಆಗಿರುತ್ತೆ, ಮತ್ತು ಅದು ಎದ್ದು ಕಾಣುತ್ತೆ ಫೇಸ್ಗೆ, ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. makeup ತುಂಬ ಚೆನ್ನಾಗಿ ಬಂದೈತೆ. ಹೇರ್ ಸ್ಟೈಲು ಮೇಕಪ್ಪು ನಮ್ಮ ಹುಡುಗಿರು ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ. ಇದು ಹೊಲಿಸಿದ್ದು ಡ್ರೆಸ್ಸು ತುಂಬ ಚೆನ್ನಾಗಿ ಹೊಲ್ದಿದ್ದಾರೆ.
ಹ್ಮ್ ಎಲ್ಲ ಮಗ್ಳು ಬಾ, ಒಂದ್ ವಿಡಿಯೋ ತೆಗೆದ್ಬಿಡ್ತೀನಿ.
ಸಿರಿ ಅಂತ, ಸಿರಿ ಬೋಟಿಕ್ ಅವರು ಹೆಬ್ಬಾಳಲ್ಲಿರೋದು. ಒಂದು ಸ್ಯಾರಿಲಿ ಇಬ್ರಿಗೂ ಹೊಲ್ಸಿದ್ದೀವಿ, ಒಬ್ಬೊಬ್ರಿಗೆ 3000 3000 ಬೀಳ್ತು. ಫುಲ್ ಸ್ಟಿಚಿಂಗಿಂದ ಎಲ್ಲ can can ಎಲ್ಲ ಹಾಕ್ಸಿ ನೋಡಿ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ. ನಮ್ಮ ದೃಷ್ಟಿನೇ ಬೀಳುತ್ತೆ, ಅಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ. ಇಬ್ಬರು ತುಂಬ ಚೆನ್ನಾಗಿ ಕಾಣ್ತಾಯಿದ್ರು. ಇವಳೊಬ್ಳು ಬ್ಯಾಗ್ ಇಟ್ಕೊಂಡು ಆಟ ಆಡ್ತಾಯಿದ್ಲು ಅವಳು ರೆಡಿ ಮಾಡೋ ತನಕ. ಟ್ವಿನ್ಸ್ ಅಂದರೆ ನಿಮಗೆ ಗೊತ್ತಲ್ಲ, ಒಬ್ಳು ಏನು ಇಟ್ಕೊಂಡಿರ್ತಾಳೆ ಅದು ಅವಳಿಗೆ ಬೇಕೇ ಬೇಕು, ಅದು ನಿಜ. ಇವಳು ನನಗೂ ಬೇಕೇ ಬೇಕು ಅಂತ ಹಠ ಮಾಡೋದು. ಆಮೇಲೆ ಯಾವುದೋ ಇನ್ನೊಂದು ಬ್ಯಾಗ್ ಅವಳೇ ಹುಡಿಕೊಂಡು ತೊಗೊಳ್ಳೆ ಇಟ್ಕೊಳ್ಳೆ ಅಂದರೆ ಇಲ್ಲ ಇಲ್ಲ ನಂಗೆ ಇದೇ ಬೇಕು ಅಂತ ಹೇಳ್ತಾ ಇದ್ಲು. ನೆಕ್ಸ್ಟ್ ಅದಾದಮೇಲೆ ನಾವು ಎಲ್ಲ, ನಾನು ನನ್ನ ತಂಗಿ ಇಬ್ಬರು ರೆಡಿಯಾಗಿ ಬನ್ನಿ ಫೋಟೋಶೂಟ್ ಮಾಡ್ಸೋದ ಅಂತ ಬಸವನಗುಡಿ ಪಾರ್ಕ್ ಇದೆ, ಅದು ತುಂಬ ಚೆನ್ನಾಗಿದೆ ಆ ಪಾರ್ಕು.
ಬಾ
ನಾವು 3 ಜನನೂ 4 ಜನನೂ ಆಟೋ ಮಾಡಿಕೊಂಡು ಬನ್ನಿ ಅಂತ ಅಂದ್ಬಿಟ್ಟು ಫೋಟೋಶೂಟಿಗೆ ಬರ್ತೀವಿ.
ಮಗಳ, ಇಲ್ಲಿ
ದೊಡ್ಡೋಳ್ಗೆ ಆಲೇ ಮೂಡಾಫು, ಅಲ್ಲೆಲ್ಲ ಎಷ್ಟು ಚೆನ್ನಾಗಿ ಆಟಾಡ್ತಾ ಇದ್ಲು.
ನೋಡ, ಅಲ್ಲಿ ಸ್ಮೈಲ್ ಮಾಡಿ.
ಇಲ್ಲಿ ನೋಡಿ ಬೆದ್ರುಗೊಂಬೆ ನಿಂತಾಗ ನಿಂತವಳೆ.
ಅಯ್ಯಪ್ಪ, ನಗ್ರೆ ರಮ್ಯ ನಿನ್ ಮಗಳು ದೊಡ್ಡ ಮಗಳು.
ಚಿಕ್ಕವಳು ಒಂಚೂರು ಆ್ಯಕ್ಟಿವ್ ಆಗವಳೆ, ದೊಡ್ಡವಳು ಬೆದ್ರುಗೊಂಬೆ ನಿಂತಾಗ ನಿಂತಿದ್ದಾಳೆ.
ಓಡ್ಬಾ ಓಡ್ಬಾ, ಹಾ ಬನ್ನಿ ಬನ್ನಿ ಬನ್ನಿ, ನಡ್ಕೊಂಡ್ ಬನ್ನಿ.
ಬಾ
ಬಾ, ಏ ಬನ್ರೆ,
ಬನ್ನಿ. ಬರಲ್ವಾ ನೀವು? ನಾವು ಓಡ್ ಬಾ.
ಬಾ, ಚಾಕ್ಲೇಟ್ ಬಾ. ಹಾ ಬಾ, ಏ ನಿಧಾನ, ಅಪ್ಪ
ಇಬ್ರು ಓಡ್ ಬರ್ಬೇಕು, ಇಬ್ರು ಓಡ್ ಬಾರೇ.
ಬಾ, ಎಳ್ಕ ಬಾ, ಎಳ್ಕ ಬಾ.
ಬೂವಿ ಇಲ್ಲಿ ಬಾ. ಬಾಯ್.
ಹಾಗೆ ಇಲ್ಲ, ಹಾಗೆ ಇಲ್ಲ, ಕರೆಕ್ಟ್ ಆಗಿದ್ದೀರಮ್ಮ. ಸ್ಮೈಲ್
ಸ್ಮೈಲ್ ಮಗಳೇ, ಸ್ಮೈಲ್. ಅಲ್ಲಿ ನೋಡು.
ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ನೋಡಿ.
ಅಷ್ಟೇ ಸಾಕು. ನಾನು, ನನ್ನ ತಂಗಿ, ನನ್ನ ತಂಗಿ ಮಕ್ಕಳು ಎಲ್ಲ ಒಂದೇ ಥರ ಒಂದೇ ಕಲರಲ್ಲಿ ಹಾಕ್ಕೊಬೇಕು ಅಂತ ಡಿಸೈಡ್ ಮಾಡಿದ್ದು. ಆದರೆ ಒಂದು ಸ್ವಲ್ಪ ಡಿಫ್ರೆನ್ಸಾಗಿ ಸಿಕ್ತು, ಎಲ್ಲರಿಗೂ ಒಂದೇ ಥರ ಸಿಗಲಿಲ್ಲ. ಹಂಗಿದ್ರು ಕಲರ್ ಮ್ಯಾಚ್ ಆಗ್ತಿದೆ. ಪಾಪ
ನೋಡಿ.
ಮುಖ ಮುಖ ನೋಡಿ ಇಬ್ರು. ನೀವಿಬ್ರು, ಅವಳ ಮುಖ.
ನೀನ್ ಅವಳ ಮುಖ, ಅವಳ ಮುಖ ನೋಡು.
ಅಯ್ಯೋ ಬೇಡ್ಗಿರ. ಓಹೋ ಬಂದ ನೋಡಪ್ಪ ಈಗ. ಬಾ ಮಗಳ ನೀನ್ ಈ ಕಡೆ.
ಸ್ಮೈಲ್ ಮಾಡಿದ್ರೆ ತೆಗಿಯೋದು, ಸ್ಮೈಲ್ ಮಾಡಿದ್ರೆ.
ಒಡ್ದೋಗುತ್ತೆ ಅಂತ ನಗಾಡ್ಸಿ ಅವಳನ್ನ. ಅಯ್ಯೋ ಅಯ್ಯೋ,
ಸ್ಮೈಲ್ ನೀಟಾಗಿ ಮಾಡು ಮಗಳ,
ಅಲ್ಲಿ ನೋಡು.
ನೀಟಾಗಿ ಮಾಡು ಸ್ಮೈಲ್. ಹಾ
ಹಿಂಗ ಅನ್ಕೋ, ಹಿಂಗೆ ಕೈಯಲ್ಲಿ ಎರಡು ಕೈಲ
ನಿಧಾನ.
ಕಣ್ಮುಚ್ಚಿ ಹಿಂಗ್ ಹಿಂಗ್ ಮಾಡಿ ಹಿಂಗ್ ಮಾಡು. ನಾನ್ ಹೇಳ್ಕೊಡ್ ಏನು ಮಾಡ್ತಿಲ್ಲ ಅವಳು.
ಇಲ್ಲಿ ಹಿಂಗೆ
ನೀನ್
ಸ್ಮೈಲ್ ಸ್ವಲ್ಪ ಮೇಲೆ.
ಹಿಡ್ಕ, ಸುಮ್ನೆ ಹಿಂಗೆ ಹಿಡ್ಕೊ, ಸುಮ್ನೆ ಇಲ್ಲಿ ಹಿಡ್ಕೊ ಕೈಲ.
ಬರೀ ಹಂಗೆ ಹಿಡ್ಕೊ ಅಷ್ಟೇ.
ಹಂಗೆ ಇಟ್ಕೋ
ಅಲ್ಲಿ ನೋಡಲ್ಲಿ.
ಅಲ್ಲಿ.
ಅಯ್ಯೋ ಅಯ್ಯೋ ಅಯ್ಯೋ.
ಬೆಡಿಗೆ.
ಸ್ಮೈಲ್ ಮಾಡಿದ್ರೆ ತೆಗಿಯೋದು, ಸ್ಮೈಲ್.
ಸ್ಮೈಲ್ ಸ್ಮೈಲ್ ಈಗ.
ಅಲ್ಲಿ ಅಲ್ಲಿ ಸ್ಮೈಲ್.
ಕೆಳಗಡೆ ನೋಡು, ಕೆಳಗಡೆ ನೋಡು.
ಕೆಳಗಡೆ ನೋಡು, ಕೆಳಗಡೆ.
ಕೆಳಗಡೆ ಕೆಳಗಡೆ ಅಲ್ಲಿ
ಅಲ್ಲಿ ಅಲ್ಲಿ
ಕಣ್ಣು ಕಣ್ಣು ಮಾತ್ರ. ನೆಲ ನೋಡು, ಹಸು ಗ್ರೀನರಿ ಗ್ರೀನರಿ ನೋಡು.
ಕಣ್ ಮಾತ್ರ. ನೆಲ ನೆಲ ನೋಡು, ನೆಲ ನೋಡೆ.
ನೋಡಿದ್ಲು ನಾಳೆ.
ಈ ಕಡೆಗೆ, ಈ ಕಡೆಗೆ ಜಾಸ್ತಿ ಆಯ್ತು ಒಂಚೂರು.
ಒಂದ್ ಸ್ವಲ್ಪ ಇನ್ನೊಂಚೂರು ಆ ಕಡೆ, ಇನ್ನೊಂಚೂರು
ಜಾಸ್ತಿ ಇಲ್ಲ, ಸ್ವಲ್ಪ ಮಾಡ್ಬೇಕು.
ಸಾಕು, ಹಂಗೆ ಹಂಗೆ ಇಲ್ಲಿ.
ಸಾಕಷ್ಟೇ.
ಸ್ಮೈಲ್
ಸ್ಮೈಲ್ ಮಾಡ ಅಲ್ಲಿ.
ಸ್ಮೈಲ್.
Smile smile.
Vivek
hello, ಹಾ ಫೋಟೋ ತೆಗಿತಾ ಇದೆ ಕಣ.
ನೀನ್ ಕೂರ್ಬೇಡ, ಹೇಳು ಮೇಕೆ. ನೀವ್ ಹೇಳ್ರ ಮೇಲೆ, ನೀವ್ ಹೇಳಿ ಮೇಲೆ.
ಎದೋಳು ಮಗಳೇ, ಎದೋಳಿ ಮೇಲೆ.
ಹೇಳವ, ಹೇಳ್ಬೇಕು ಮೇಕೆ, ನೀನು ಹೇಳು. ನನ್ನ ಹತ್ರ ಬಾ, ಬಾ ನೀನು. ನೀ ಬಿಡು, ನೀನ್ ಹತ್ರ ಬಾ ಹಿಂಗೆ ಪಕ್ಕಕ್ಕೆ. ಅಲ್ಲಿ ಅಲ್ಲಿ ಸ್ಮೈಲ್ ಮಾಡ್ಬೇಕು ಮಗಳೇ, ಸ್ಮೈಲ್.
ಹಾ, ಕೈ ಕೈ ಹಿಡ್ಕವ ನೀನು ಸೊಂಟದ ಮೇಲೆ.
ನೀನು ಆ ಕಡೆ ಆ ಕಡೆ ನೀನ್ ನೋಡಲ್ಲ, ಸ್ಮೈಲ್ ಮಾಡ್ಬೇಕು. ನನ್ನ ಜೊತೆ ಚೆನ್ನಾಗ್ ಬರ್ಬೇಕು ತಾನೆ. ಸ್ಮೈಲ್ ಮಾಡು. ಅಲ್ಲಿ ನೋಡಿ ಮಕ್ಳ, ನೋಡಿ ಅವಾಂತರ ಯಾವ ರೀತಿ ರೆಡಿ ಮಾಡಿದೆ, ಯಾವ ರೀತಿ ಆಗಿದ್ದಾರೆ ಅಂತ ನಗ್ತಾ ಇದ್ದಾಳೆ.
ಫೋಟೋಶೂಟ್ ಎಲ್ಲ ಮುಗೀತು. ಈಗ ತಿರ್ಗಾ ಮನೆಗೆ ಹೊರಡ್ತಾ ಇದೀವಿ. ಇಲ್ಲಿಂದ ಬೆಳ್ಗೊಳಕ್ ಹೋಗೋದಿದೆ, ಅಲ್ಲಿ ಹೋಗ್ಬಿಟ್ಟು ವಿಡಿಯೋನ. ಯಾವಾಗಲೂ ಬೆಳ್ಗೊಳಕ್ಕೆ ಹೋಗ್ತಾ ಇದ್ದೆ, ಅಲ್ಲಿ ಕಿಚಾಯಿಸ್ತಾ ಇದ್ರು. ನನ್ನ ಮಗ ಎಲ್ಲ ಕಿಚಾಯಿಸ್ತಾ ಇದ್ದ, ತುಂಬ ಚೆನ್ನಾಗಿರ್ತಿತ್ತು. ಆದರೆ ಈ ಸಲ ಫೋಟೋಶೂಟಿಂದ ಡಿಲೇ ಆಯಿತು. ಆಮೇಲೆ ಇವರು ಪಿಜ್ಜಾ ಬೇಕು ಅಂದ್ರೆ ಅಳ್ತಾ ಇದ್ರಲ್ಲ, ಅದಕ್ಕೆ ಪಿಜ್ಜಾ ಎಲ್ಲ ತರಿಸು, ಪಿಜ್ಜಾ ಎಲ್ಲ ತಿಂದು ಇನ್ನೇನು ಟೈಮ್ 7 ಗಂಟೆಗೆ ಆಲ್ರೆಡಿ ಕಿಚಾಯಿಸ್ಬಿಟ್ಟಿದ್ರಂತೆ. ಅದಕ್ಕೆ ಅಯ್ಯೋ ಬಿಡು ಮನ್ವಿತ್, ಇನ್ನೊಂದು ಸಲ ಹೋಗೋಣ ಅಂದ್ರೆ ಅವ್ನು ತುಂಬ ಅಳ್ತಾ ಇದ್ದ, ಮಮ್ಮ ಹೋಗ್ಬೇಕು ಹೋಗಬೇಕು ಅಂತ. ನೆಕ್ಸ್ಟ್ ಸಲ ಅಂತೂ ಬೇಗನೆ ಹೊರಡೋಣ ಅಂತ ಅಂದ್ಬಿಟ್ಟು ಈ ಸಲ ಇಲ್ಲೇ ಸೆಲೆಬ್ರೇಷನ್ ಮಾಡೋದ ಅಂತ ಅಮ್ಮನ ಮನೇಲೇ ಮಾಡ್ದು. ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.